ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕುಸ್ತಿ ಎಂಬುದು ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಡೆದು ಬರುತ್ತಿರುವ ಒಂದು ಕ್ರೀಡೆ. ಮಹಾಭಾರತ, ರಾಮಾಯಣ ಕಾಲದಲ್ಲಿಯೂ ಮಲ್ಲಯುದ್ಧ ಅಥವಾ ಕುಸ್ತಿಯ ಪ್ರಸ್ತಾಪ ಸಿಗುತ್ತದೆ. ಪ್ರಾಚೀನ ಕಾಲದಲ್ಲಿ ಕುಸ್ತಿಪಟುಗಳನ್ನು ಮಲ್ಲರು ಎಂದು ಕರೆಯುತ್ತಿದ್ದರು. ಈ ಮಲ್ಲರು ರಾಜಮನೆತನಗಳಲ್ಲಿ, ಸೇನೆಯಲ್ಲಿ ಹಾಗೂ ದೇವಾಲಯಗಳ ಹಬ್ಬ ಜಾತ್ರೆಗಳಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸುತ್ತಿದ್ದರು. ಕುಸ್ತಿಯನ್ನು ಪ್ರಾರಂಭದಲ್ಲಿ ಯೋಧರನ್ನು ಯುದ್ಧಕ್ಕೆ ಸಿದ್ಧಪಡಿಸುವ ಒಂದು ತರಬೇತಿಯ ವಿಧಾನವನ್ನಾಗಿಯೂ ಬಳಸುತ್ತಿದ್ದರು. ಕುಸ್ತಿ ಸಾಮಾನ್ಯವಾಗಿ ಒಬ್ಬರ ವಿರುದ್ಧ ಇನ್ನೊಬ್ಬರ ನಡುವೆ ನಡೆಯುತ್ತದೆ. ಕುಸ್ತಿಗರನ್ನು ಪೈಲ್ವಾನ್ ಅಥವಾ ಮಲ್ಲ ಎಂದು ಕರೆಯಲಾಗುತ್ತಿತ್ತು. ಇವರ ತಾಲೀಮುಗಳು ಎಷ್ಟು ಕಠಿಣವಾಗಿರುತ್ತದೆ ಎಂದರೆ, ಪ್ರತಿಯೊಬ್ಬ ಪೈಲ್ವಾನನು ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ವ್ಯಾಯಾಮ ಮಾಡಬೇಕು. ದಂಡ, ಸೂರ್ಯ ನಮಸ್ಕಾರ, ಹನುಮಾನ್ ಚಾಲೀಸಗಳನ್ನು ಪಠನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ತರಬೇತಿಗಳಲ್ಲಿ ಶಕ್ತಿ, ಸಹನೆ ಮತ್ತು ತಂತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಕುಸ್ತಿ ಇದು ಕೇವಲ ಕ್ರೀಡೆ ಮಾತ್ರವಲ್ಲ, ಇದು ಒಂದು ಆಧ್ಯಾತ್ಮಿಕ ಶಿಸ್ತು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳಿಗಾಗಿ ವೀಕ್ಷಿಸಿ Story Hunter YouTube channel.